ಅಷ್ಟು ಮನ ಇಲ್ಲ ಒಂದು ಜವಾಬ್ದಾರಿತ ದಂಡಾಧಿಕಾರಿ ಇಲ್ಲ ಅಂದ್ರೆ ಏನಾಗ್ತಾ ಇದಕ್ಕೆ ಅನಿಸ್ತಾ ಇದೆ ನೋಡ್ರಿ ಆಪ್ಲೈಟ್ ಏನಾದ್ರೂ ಬಂದ್ ಬೇಕು ಯಾವ ಅಧಿಕಾರಿ ಕಾನೂನು ಬಾಧಿಸುವ ಕಾನೂನು ಏನ್ ಕೆಲಸ ಮಾಡಿದ್ದಾರಾ ಅದ್ರ ಗೊತ್ತಾಗುತ್ತೆ ಅವ್ರ ಅವ್ರ ಮನೆ ಕಳಿಸ್ಕೊಂಡ ನಿಜವಾಗ್ಲೂ ಅವ್ರ ಭಯ ಏನೋ ಒಂದು ಆಗಿರುತ್ತದೆ ಆ ಕಾರಣಕ್ಕಾಗಿ ಅದು ಸಾಫ್ಟ್ವೇರ್ ಅಲ್ಲಿ ಬ್ಲಾಕ್ ಆಗಿದೆ ಸರಿ ಸರ್ ಯಾವ್ದೆ ನೋಡೋಣ ಒಂದು ವೇಳೆ ನ್ಯಾಯಾಲಯದಿಂದ ಪೊಲೀಸ್ ಇಲಾಖೆಯಿಂದ ಅಂತ ಸರಿ ನಂಬರ್ಗಳನ್ನು ಬ್ಲಾಕ್ ಮಾಡಕ್ಕೆ ಅದನ್ನು ಯಾರಿಗೆ ಡಿಸ್ಪ್ಲೇ ಆಗಲ್ಲ ಅಷ್ಟು ಮೇಲೆ ಈಗ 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 ನಮಗೆ ಕೊಡ್ತಾ ಇದ್ದಾರೆ ಸರ್ ಆದ್ರೆ ನಮಗೆ ಗೊತ್ತಿಲ್ಲ ಅಂತಂದ್ರೆ ಅಂತ ದಾಖಲೆ ಕೂಡ

ತಾರ್ಮನೆ ತಾರ್ಮನೆ ಇಲ್ಲಿ ಅಪ್ಪ ಮುಖನ ಮುಖನ ನೂರಾನಿಕ ಇಲ್ಲಿ ಜಿಲ್ ತೆರ ಮದನ ಮದನ ಸರ್ ಗೆ ರೆಕಾರ್ಡ್ ಹೋಗಿ ಓಪನ್ ಮಾಡ್ಲಿಲ್ಲ ಸರ್ ಮದನ ಆಮೇಲೆ ಎಲ್ಲ ಒಂದನೇ ಟೀಮ್ ಇಂದ ಏರಿಯಾ ಕರ್ಸಿ ದೇವ್ಬಿಟ್ಟು ಏರಿಯಾ ಕರ್ಸಿ ಸರ್ ಏರಿಯಾ ಕರ್ಸಿ ಏರಿಯಾ ಕರ್ಸಿ ಸರ್ ಒಂದು ಟೆಸ್ಟ್ ಕೋಡ್ ಇರುತ್ತೆ ಅಲ್ಲಿ ದೊಡ್ಡ ಹಿಂದ ಎಂಟ್ರಿ ಇಸ್ಕೊಂಡ್ರೆಸ್ ಹಿಂದೆ ಎಂಟ್ರಿ ಎಣಿಸ್ಕೊಂಡು ಕಟ್ಲು ಕಟ್ ಎಸ್ಕೊಂಡು ದೊಡ್ಡದು ಮಾಡಿದ್ದೀವಿ ಮಾಡಿರುವ